Hey guys, welcome back to new video. Bigboss ಅಲ್ಲಿ ಇವಾಗ ಈ ವಾರದ ನಾಮಿನೇಷನ್ ಆಲ್ರೆಡಿ ಆಗಿದೆ. ಸೊ ವೋಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ ಮಂಗಳವಾರದಿಂದ. ಸೊ ಇಲ್ಲಿವರೆಗೂ ಮಂಗಳವಾರ ನೈಟ್ 11 ಗಂಟೆಗೆ ಸ್ಟಾರ್ಟ್ ಆಗಿದೆ ವೋಟಿಂಗಿಂದ ಗುರುವಾರದ ಬೆಳಗ್ಗೆವರೆಗೂ ಯಾರಿಗೆಲ್ಲ ಎಷ್ಟೆಷ್ಟು ವೋಟ್ ಆಗಿದೆ ಅನ್ನೋದನ್ನು ನೋಡೋಣ. ಸೊ ಸದ್ಯಕ್ಕೆ ಮನೆಯಲ್ಲಿ 8 ಜನ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ಗಿಲ್ಲಿ ಕೂಡ ಇದ್ದಾರೆ. ಅಂದರೆ ನೆಚ್ಚಿನ ಫೇವ್ರೆಟ್ ಕಂಟೆಸ್ಟೆಂಟ್ ಎಲ್ಲರಿಗೂ ಗಿಲ್ಲಿಯವರು ಕೂಡ ನಾಮಿನೇಷನ್ಲಿದ್ದಾರೆ. ಆಮೇಲೆ ನನ್ನ ಪ್ರಕಾರ ಹೇಟ್ ಮಾಡುವಂಥ ಕಂಟೆಸ್ಟೆಂಟ್ ಅಶ್ವಿನಿ ಗೌಡ ಅವರು ಕೂಡ ಇದ್ದಾರೆ. ಇನ್ನು ಆ ಕಡೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ ಮಾಳು ನಿಪ್ನಾಳವರು, ಮಲ್ಲಮ್ಮ ಅವರು ಕೂಡ ಇದ್ದಾರೆ. ಆ ಥರ ಹೇಳ್ಬಾರ್ದು, ಬಟ್ ಸದ್ಯಕ್ಕೆ ಮನೆಯಲ್ಲಿರುವಂಥ ಪರಿಸ್ಥಿತಿಯಲ್ಲಿ ಮಲ್ಲಮ್ಮ ಮತ್ತು ಮಾಳು ಅವರು ಕಾಣಿಸ್ಕೊತಾನೆ ಇಲ್ಲ. ಸೊ ಇವತ್ತು ಬೆಳಗ್ಗೆ 5 ಗಂಟೆಗೆ ನೋಡಿದಾಗ, ಅಂದರೆ ಗುರುವಾರ ಬೆಳಗ್ಗೆ ಲೆವೆಲ್ಗೆ ಬೆಳಗ್ಗೆ ಟೈಮ್ಗೆ ಎಷ್ಟೆಲ್ಲ ವೋಟ್ ಬಂದಿತ್ತು bigboss ಕಂಟೆಸ್ಟೆಂಟಿಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಔಟ್ ಆಫ್ 8 ಜನರಲ್ಲಿ ಕೊನೆಯದಾಗಿ ಲಾಸ್ಟ್ ಪೊಸಿಷನಲ್ಲಿರೋದು ಮಲ್ಲಮ್ಮ ಅವರು. ಮಲ್ಲಮ್ಮ ಅವ್ರಿಗೆ 1.6% ವೋಟ್ ಬಂದಿದೆ. ಸೊ ಇತ್ತೀಚೆಗೆ ಮಲ್ಲಮ್ಮ ಅವರದ ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಕಾಣಿಸ್ತಾನೆ ಇಲ್ಲ. ಅವರು ಕಾಣಿಸ್ಕೊಂಡ್ರು ಧ್ರುವಂತ್ ಅವ್ರ ಜೊತೆ ಸ್ವಲ್ಪ ಕಾಣಿಸ್ಕೊತಾರೆ. ಹಾಗಂತ ಧ್ರುವಂತ್ ಅವ್ರಿಗೇನು ಜಾಸ್ತಿ ಸ್ಪೇಸ್ ಏನಿಲ್ಲ, ಕ್ಯಾಮ್ರಾ ಸ್ಪೇಸು. ಸೊ ಅವರೇ ಸ್ವಲ್ಪ ಕಾಣಿಸ್ಕೊತಾರೆ, ಇನ್ನು ಅವ್ರ ಜೊತೆ ಇವ್ರು ಸ್ವಲ್ಪ ಕಾಣಿಸ್ಕೊತಾರೆ ಅಷ್ಟೇ. ಸೊ ಮಲ್ಲಮ್ಮ ಅವ್ರಿಗೆ 1.6% ವೋಟ್ಸ್ ಬಂದರೆ ಅವರ ನೆಕ್ಸ್ಟ್ ಬರೋದು ರಿಷಾ ಅವರು. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂಥ ರಿಷಾ ಅವ್ರಿಗೆ ಬಂದಿರುವಂಥ ವೋಟ್ಸು 3.7, ಅಂದರೆ 3.7% ವೋಟ್ಸ್ ಅವ್ರಿಗೆ ಬಂದಿದೆ. ಇನ್ನು ಇವರಾದಮೇಲೆ ಕೊನೆಯದಾಗಿ ಲೈಕ್ 6ನೇ ಪೊಸಿಷನಲ್ಲಿ ಬಂದಿರುವಂಥವ್ರು ಧ್ರುವಂತವರು. ಆಬ್ವಿಯಸ್ಲಿ ಮಲ್ಲಮ್ಮ ಮತ್ತು ಧ್ರುವಂತವರು ಸ್ವಲ್ಪ ಕ್ಯಾಮ್ರಾದಲ್ಲಿ ಕಾಣಿಸ್ಕೊತಾರೆ. ಸೊ ಮಲ್ಲಮ್ಮ ಅವ್ರಿಗೆ ಸ್ವಲ್ಪ ವೋಟ್ಸ್ ಬಂದಿದ್ದಾರೆ, ಧ್ರುವಂತವ್ರಿಗೆ ಏನು ಜಾಸ್ತಿ ಬಂದಿರಲ್ಲ. ಅವರು ಕೂಡ ಸ್ವಲ್ಪ ಪಾಪ ಮಾಸ್ಕ್ ಹಾಕೊಂಡು ಜೀವನ ಮಾಡ್ತಿದ್ದಾರೆ ಅಂತ ಅವ್ರನ್ನ ಪದೇ ಪದೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದನ್ನು ನೋಡೋರು ಕೂಡ ಅದೇ ಥರ ಕಾಣಿಸ್ತಿದೆ. ಬಟ್ ಅವ್ರು ಒಳ್ಳೆಯವರಾಗಿರ್ಬೋದು, ಬಟ್ ತುಂಬ ಒಳ್ಳೆಯವರಾಗಿದ್ದರೆ bigboss ಅಲ್ಲಿ ಇರೋಕ್ಕಾಗಲ್ಲ. ಸೊ 8 ಜನರಲ್ಲಿ 6ನೇ ಪೊಸಿಷನಲ್ಲಿರೋದು ಧ್ರುವಂತ್ ಅವರು. ಧ್ರುವಂತ್ ಅವ್ರಿಗೆ 4.7% ವೋಟ್ಸ್ ಬಂದಿದೆ. ಸೊ ಈ 3 ಜನ ಏನಿದ್ದಾರೆ ಡೇಂಜರ್ ಝೋನಲ್ಲಿ ಇರ್ತಾರೆ. ಸೊ ಈ 3 ಜನರಲ್ಲಿ ಯಾರಾದರೂ ಒಬ್ಬರು ಮನೆಯಿಂದ ಈ ವಾರ ಎಲಿಮಿನೇಟ್ ಆಗ್ತಾರೆ ಅನ್ನೋದು ನನ್ನ ಅನಿಸಿಕೆ. ಸೊ ಇವರಾದಮೇಲೆ ನೆಕ್ಸ್ಟ್ ಟಾಪ್ 5 ಬರೋದು, ಅದರಲ್ಲಿ 5ನೇ ರ್ಯಾಂಕ್, ಟಾಪ್ 5 5ನೇ ರ್ಯಾಂಕಲ್ಲಿರೋದು ರಿಷಿಕಾ ಶೆಟ್ಟಿ ಅವರು. ಸೊ ಈ ವಾರದ ಒಂದು ಅವರ ಗೇಮ್ ಪ್ಲೇ ಆಗಲಿ ಅಥವಾ ಅವರ ಪರ್ಫಾರ್ಮೆನ್ಸ್ ನೋಡಿ ಸ್ವಲ್ಪ ವೋಟ್ಸ್ ಜಾಸ್ತಿ ಆಗಿರೋ ಥರ ಕಾಣ್ತಿದೆ. ಆದರೂ ಆ ಲೆವೆಲ್ಗೆ ಏನೂ ಜಾಸ್ತಿ ಆಗಿಲ್ಲ. ಸೊ ಇರೋರಲ್ಲೇ ಸ್ವಲ್ಪ ಜಾಸ್ತಿ ಅಂದರೆ ರಿಷಿಕಾ ಶೆಟ್ಟಿ ಅವ್ರಿಗೆ ಬಂದಿರೋದು 4.8. ಅದೇನು ಅಂಥದ್ದೇನು ಜಾಸ್ತಿ ಅಲ್ಲ, ಧ್ರುವಂತ್ ಅವ್ರಿಗಿನ್ನ 0.1% ಮಾತ್ರ ಸೊ ಜಾಸ್ತಿ ಇದೆ. ಸೊ ಇದು ಇನ್ನೂ 2 ದಿನ ವೋಟಿಂಗ್ ಇರುತ್ತೆ. ಸೊ ಮೇಲೆ ಕೆಳಗಡೆ ಆಗ್ತಾನೆ ಇರುತ್ತೆ. ಸೊ ಅಲ್ಲಿ ಡೇಂಜರ್ ಝೋನಲ್ಲಿ ರಿಷಿಕಾ ಶೆಟ್ಟಿ ಅವರು ಕೂಡ ಬರ್ಬೋದು. ಬಟ್ ಸದ್ಯಕ್ಕೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ ಅನ್ನೋದು ನಿನ್ನೆ ಒಂದು ಡಿಸ್ಕಷನ್ ನಡೀತಾ ಇತ್ತು bigboss ಅಲ್ಲಿ. ಸೊ ಇವರಾದ್ಮೇಲೆ ಇನ್ನು 4ನೇ ಪೊಸಿಷನಲ್ಲಿ ಇರೋದು ಅಶ್ವಿನಿ ಗೌಡ. ನಮ್ಮ ನಿಮ್ಮ ನೆಚ್ಚಿನ ಅಲ್ಲ, ಇಷ್ಟ ಆಗದೆ ಇರುವಂಥ ಒಬ್ಬರೇ ಒಬ್ಬರು ಪ್ಲೇಯರು ಅಶ್ವಿನಿ ಗೌಡ ಅವರು. ಮೋಸ್ಟ್ಲಿ ನನಗೆ ಅಂತಲ್ಲ, ಆಲ್ಮೋಸ್ಟ್ ಸುಮಾರು ಜನರಿಗೆ 90% ಜನರಿಗೆ ಅವ್ರು ಇಷ್ಟ ಆಗಲ್ಲ ಅಂತ ಅನ್ಕೊತೀನಿ. ಆದರೂ ಅವರು 4ನೇ ಪೊಸಿಷನಲ್ಲಿದ್ದಾರೆ. ಅವರಿಗೆ ಬಂದಿರುವಂಥ ವೋಟ್ಸು 9.5%. ಇನ್ನು 3ನೇ ಪೊಸಿಷನಲ್ಲಿರೋದು ಅಭಿಷೇಕ್ ಅವರು. ಸೊ ಅಭಿಷೇಕ್ ಅವರು ಈ ವಾರ ಸ್ವಲ್ಪ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಕಾಲೇಜ್ bigboss college ಟಾಸ್ಕಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವ್ರಿಗೆ ಬಂದಿರುವಂಥ ವೋಟ್ಸು 16.7%. ಸೊ ಇನ್ನು ಅಭಿಷೇಕ್ ಅವರಾದಮೇಲೆ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಎರಡನೇ ಪೊಸಿಷನಲ್ಲಿ ಜಾಸ್ತಿ ವೋಟ್ ತೊಗೊಂಡಿರೋದು ಮಾಳು ನಿಪನಾಳ್ ಅವರು. ಹೌದು, ಉತ್ತರ ಕರ್ನಾಟಕದ ಹುಲಿ ಮಾಳು ನಿಪನಾಳ್ ಅವರಿಗೆ ಬಂದಂಥ ವೋಟು ಬರೋಬ್ಬರಿ 16.8%. ಸೊ ನೀವೆಲ್ಲ ಅನ್ಕೋಬೋದು, ಮಾಳು ಅವರು ಅಷ್ಟೊಂದು ಕಾಣಿಸ್ಕೊಳ್ಳೋದೇ ಇಲ್ಲ ಕ್ಯಾಮ್ರಾದಲ್ಲಿ, ಅವರೆಲ್ಲ ಅಷ್ಟೊಂದು ಇನ್ವಾಲ್ವ್ಮೆಂಟು ಇಲ್ಲ, ಬಟ್ ಅವ್ರಿಗೇನು ಇಷ್ಟೊಂದು ಓಟು ಅಂತ ಅಂದ್ಕೊಂಡ್ರೆ ಉತ್ತರ ಕರ್ನಾಟಕದಿಂದ ಅವ್ರಿಗೆ ತುಂಬ ಸಪೋರ್ಟ್ ಇದೆ. ಸೊ ಅಲ್ಲಿ ಜನ ಅಷ್ಟು ವೋಟ್ ಮಾಡ್ತಾ ಇದ್ದಾರೆ. ಸೊ ಮಾಳು ನಿಪನಾಳ್ ಅವರು ಆರಾಮಾಗಿ ಇನ್ನೊಂದು 2 ವಾರ 3 ವಾರ ತಳ್ಕೊಂಡು, ಏನು ಆಡಿಲ್ಲ ಅಂದರೂ ತಳ್ಕೊಂಡು ಅಲ್ಲಿವರೆಗೂ ಬರ್ತಾರೆ ಅಂತ ನನಗೆ ಅನಿಸುತ್ತೆ. ಸೊ ಇನ್ನು ಟಾಪ್ ನಮಗೆ ನಿಮಗೆಲ್ಲ ಗೊತ್ತಿದೆ. ಸೊ ಅದೇ ಗಿಲ್ಲಿ. ಗಿಲ್ಲಿ ಸ್ಟಾರ್ಟಿಂಗಿಂದ ಲೈಕ್ ಅತಿ ಕಡಿಮೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಫ್ಯಾನ್ ಬೇಸ್ನ ತೊಗೊಂಡಿರೋದು ಇಡೀ bigboss ಹಿಸ್ಟ್ರಿಲಿ ಅಂತಂದರೆ ಅದು ಗಿಲ್ಲಿ ಅಂತ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನೋಡಿದ್ವಿ ಸುಮಾರು ಇವಾಗ ಜಸ್ಟ್ ಒಂದು 4 ವೀಕ್ಸ್ 5 ವೀಕ್ಸ್ ಆಗಿರ್ಬೋದೇನೋ, ಅಷ್ಟರಲ್ಲೇ ಎಲ್ಲರೂ ಲೈಕ್ ವಿನ್ ಆದರೆ ಗಿಲ್ಲಿನೇ. ಅವರು bigboss ಒಳಗಡೆ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಕೂಡ ಗಿಲ್ಲಿನೇ ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟಿದ್ರು. ಸೊ ಇನ್ನು ಮನೆ ಒಳಗಡೆ ಹೋದ್ಮೇಲೂ ಕೂಡ ಅವ್ರ ಇನ್ವಾಲ್ವ್ಮೆಂಟ್, ಅವರ ಫನ್ನು ಅಥವಾ ಅವರು ಕ್ಯಾಮ್ರಾ ಮುಂದೆ ಅವರ ಆಟಗಳನ್ನ ನೋಡಿದ್ರೆ ಲೈಕ್ ಖಂಡಿತವಾಗ್ಲೂ ಇವರೇ bigboss ವಿನ್ ಆಗ್ಬೋದು ಈ ಒಂದು 12ನೇ ಸೀಸನ್ ಅಂತ ಅನ್ಸುತ್ತೆ. ಸೊ ಬಿಗ್ ಬಾಸ್ನಲ್ಲಿ ಗಿಲ್ಲಿಗೆ ಈ ಒಂದು ಇವತ್ತು ಬೆಳಗ್ಗೆವರೆಗೂ ಬಂದಂಥ ಬರೋಬ್ಬರಿ ವೋಟ್ಸ್ಗಳು 46.2%, ಅಂದರೆ 46.2% ವೋಟ್ಸ್ ಗಿಲ್ಲಿಗೆ ಬಂದಿದೆ. ಸೊ ಅದು ಗಿಲ್ಲಿಗೂ ಗೊತ್ತು, ಅವರೆಷ್ಟೇ ನಾಮಿನೇಟ್ ಮಾಡಿದ್ರು ಜನ ಅವ್ರನ್ನ ವೋಟ್ ಮಾಡಿ ಗೆಲ್ಲಿಸ್ತಾರೆ. ಹಾಗೆ ಆ ಮನೇಲಿ ಅವರೇ ಎಂಟರ್ಟೈನ್ಮೆಂಟ್ ಕಿಂಗ್ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಸೊ ಈ ಒಂದು ವೋಟಿಂಗ್ನ ನೋಡಿ ನನಗೆ ಗಿಲ್ಲಿ ಅವರ ವೋಟ್ಸ್ ನೋಡಿ ತುಂಬ ಖುಷಿ ಆಯಿತು. ಅಶ್ವಿನಿ ಗೌಡ ಅವ್ರು ಇನ್ನೊಂದು ಸ್ವಲ್ಪ ಕೆಳಗಡೆ ಇರಬೇಕಿತ್ತು ಅಂತ ಅನ್ಸುತ್ತೆ. ಮಾಳು ಅವರು ಡೀಸೆಂಟ್ ಆಗಿದ್ದಾರೆ, ಬಟ್ ಸ್ಟಿಲ್ ಇಷ್ಟು ವೋಟ್ಸ್ ಅವ್ರಿಗೆ ಡಿಸರ್ವ್ ಅಲ್ಲ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಇಷ್ಟು ವೋಟ್ಸ್ ಕೊಟ್ಟಿದ್ದಕ್ಕಾದ್ರೂ ಅವರು ಸ್ವಲ್ಪ ಮನೇಲಿ ಇನ್ವಾಲ್ವ್ಮೆಂಟ್ನ ಜಾಸ್ತಿ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ. ಸೊ ಇದಿಷ್ಟು ಇವತ್ತಿಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.